ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಕ್ಷೇತ್ರದ ಮ್ಯಾಟರ್ ಸಂಸ್ಥೆ ಬೆಂಗಳೂರಿನಲ್ಲಿ ಹೊಸ ಎಕ್ಸ್ಪೀರಿಯನ್ಸ್ ಹಬ್ ಆರಂಭಿಸಿದೆ. ಬಿಟಿಎಂ ಎರಡನೇ ಹಂತದ 100 ಅಡಿ ರಿಂಗ್ ರಸ್ತೆಯಲ್ಲಿರುವ ಮ್ಯಾಟರ್ನ ಹೊಸ ಎಕ್ಸ್ಪೀರಿಯನ್ಸ್ ಕೇಂದ್ರವನ್ನು ಶಾಸಕರಾದ ಸಿಕೆ ರಾಮಮೂರ್ತಿ ಅವರು ಉದ್ಘಾಟಿಸಿದರು. ಇದರೊಂದಿಗೆ ಮ್ಯಾಟರ್ ಸಂಸ್ಥೆಯು ದಕ್ಷಿಣ ಭಾರತದಲ್ಲಿ ತನ್ನ ಅಸ್ತಿತ್ವವನ್ನು ಇನ್ನೂ ವಿಸ್ತರಿಸಿದೆ. ಹೊಸ ಮ್ಯಾಟರ್ ಎಕ್ಸ್ಪೀರಿಯನ್ಸ್ ಹಬ್ನಲ್ಲಿ ಮ್ಯಾಟರ್ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳಲ್ಲಿರುವ ತಂತ್ರಜ್ಞಾನಗಳನ್ನು ಅರ್ಥ ಮಾಡಿಕೊಂಡು ಅನುಭವ ಪಡೆಯುವ ಮತ್ತು ವಾಹನಗಳನ್ನು ಬುಕ್ ಮಾಡುವ ಅವಕಾಶ ಕಲ್ಪಿಸಲಾಗಿದೆ. ಮ್ಯಾಟರ್ನ ಸಹಸ್ಥಾಪಕ ಮತ್ತು ಗ್ರೂಪ್ ಸಿಡಿಒ ಶರಣ್ ಬಾಬು ಹಾಗೂ ಸಹಸ್ಥಾಪಕ ಮತ್ತು ಗ್ರೂಪ್ ಸಿಒಒ ಅರುಣ್ ಪ್ರತಾಪ್ ಸಿಂಗ್, ಮಾರಾಟ ವಿಭಾಗದ ಉಪಾಧ್ಯಕ್ಷರಾದ ವಿಲ್ಲಿ ಚೆಂಗಪ್ಪ ಮತ್ತು ಡೀಲರ್ಶಿಪ್ ಪಡೆದಿರುವ ಚಿರಾಗ್ ಚಾಪ್ನಾ ಉಪಸ್ಥಿತರಿದ್ದರು. ಭಾರತದ ಮೊದಲ ಗಿಯರ್ಡ್ ಎಲೆಕ್ಟ್ರಿಕ್ ಬೈಕ್ ಆಗಿರುವ ಮ್ಯಾಟರ್ ಏರಾ ಬೈಕ್ ಈ ಅನುಭವ ಕೇಂದ್ರದ ಮುಖ್ಯ ಆಕರ್ಷಣೆಯಾಗಿದೆ. ಮ್ಯಾಟರ್ ಏರಾ ಬೈಕ್ಗೆ ದೇಶಾದ್ಯಂತ ಉತ್ತಮ ಪ್ರತಿಕ್ರಿಯೆ ದೊರಕಿದೆ. ವಿನ್ಯಾಸ, ಸಾಮರ್ಥ್ಯ ಮತ್ತು ಸುಸ್ಥಿರತೆಯಿಂದಾಗಿ ಮ್ಯಾಟರ್ ಏರಾ ರೈಡಿಂಗ್ ಅನುಭವ ನೀಡಲಿದ್ದು, ಸಾಂಪ್ರದಾಯಿಕ ಬೈಕ್ಗಳಿಗೆ ಸಮರ್ಥ ಪರ್ಯಾಯ ಎನಿಸಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಮ್ಯಾಟರ್ನ ಸ್ಥಾಪಕ ಮತ್ತು ಸಿಇಒ ಮೋಹನ್ ಲಾಲ್ ಭಾಯ್ ಅವರು, ಭಾರತದ ನಾವೀನ್ಯತೆಯ ಕ್ಷೇತ್ರದಲ್ಲಿ ಬೆಂಗಳೂರು ಮುಂಚೂಣಿಯಲ್ಲಿದೆ. ಇದಕ್ಕೆ ಪೂರಕವಾಗಿ ನಮ್ಮ ಹೆಜ್ಜೆ ಗುರುತನ್ನು ಇಲ್ಲಿ ಮೂಡಿಸುವ ಮೂಲಕ ಅತ್ಯಾಧುನಿಕ ತಂತ್ರಜ್ಞಾನದ ಎಲೆಕ್ಟ್ರಿಕ್ ಮೊಬಿಲಿಟಿ ಗ್ರಾಹಕರಿಗೆ ದೊರೆಯುವಂತೆ ಮಾಡಿದ್ದೇವೆ. ಎಕ್ಸ್ಪೀರಿಯನ್ಸ್ ಹಬ್ ಕೇವಲ ಶೋರೂಮ್ಗೆ ಸೀಮಿತಗೊಳ್ಳದೆ ಗ್ರಾಹಕರಿಗೆ ಹೊಸ ವಾಹನದ ಕುರಿತು ಸೂಕ್ತ ತಿಳುವಳಿಕೆ, ಅನ್ವೇಷಣೆಗೆ ಮತ್ತು ಸಬಲೀಕರಣಕ್ಕೆ ಅವಕಾಶ ನೀಡಲಾಗಿದೆ ಎಂದು ತಿಳಿಸಿದರು. ಡೀಲರ್ ಪ್ರಿನ್ಸಿಪಲ್ ಚಿರಾಗ್ ಚಾಪ್ನಾ ಮಾತನಾಡಿ, ಮ್ಯಾಟರ್ ಜೊತೆ ಕೈಜೋಡಿಸಲು ಅತೀವ ಸಂತೋಷವಾಗುತ್ತಿದೆ. ಏರಾ ಎಲೆಕ್ಟ್ರಿಕ್ ಬೈಕ್ ಗ್ರಾಹಕರಲ್ಲಿ ಕುತೂಹಲ ಮೂಡಿಸುತ್ತಿದೆ. ಹೊಸ ಅನುಭವ ಕೇಂದ್ರ ಈ ಪ್ರದೇಶದಲ್ಲಿ ಸಮಾನ ಆಸಕ್ತ ಗ್ರಾಹಕರ ಸಮುದಾಯವನ್ನು ಸೃಷ್ಟಿಸುವುದರಲ್ಲಿ ಸಂಶಯವಿಲ್ಲ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು.
Bengaluru. Very happy to bring the Matter Era as well as Matter here to Bangalore, the city where tech meets the road. And Matter as a company has been around for quite some time. We are based out of Gujarat. My name is Sharan Babu. I'm one of the founders here and I'm responsible for design. And we've been working on this vehicle for the past 6.5 years. We have built all of this in-house, completely made in India. And we've been able to put out the first electric motorcycle on with a manual gearbox as well as liquid cooling. And we are happy to bring it to the city of Bangalore. And it is also a very connected vehicle where ease of charging is also absolutely great. You have an onboard charger which charges out of any 5 amp plug that you can plug wherever you can charge your phone, and it gets a full charge in around 6 hours and a 0 to 80 in around 5.5 hours. We also have fast charging compatibility, which gets you a full charge in around 2.5 hours.
And it's an extremely connected vehicle. You can connect your phone to it. There's integrated navigation, a lot of ride stats coming to you, and most importantly, it's the most fun vehicle to ride, in my opinion. And today we are very happy to have launched the showroom here in Bangalore in BTM, and extremely great to see a lot more customers coming in. And we are hoping to bring on a lot more models apart from the Era to a city like Bangalore, and hoping to see a lot more customers pick it up. Thank you.
Chirag Bafna ಅಂತ ನನ್ನ ಹೆಸರು, dealer principal, Matter Experience Hub, BTM Layout, Infini Motors. ನಮಸ್ಕಾರ ಎಲ್ಲರಿಗೂ. ಇವತ್ತು ಬೆಂಗಳೂರಲ್ಲಿ ಸೌತ್ ಇಂಡಿಯಾಲಿ first Matter Experience Hub open ಆಗಿದೆ, ಇನ್ಫಿನಿ ಮೋಟಾರ್ಸ್ LLP ಅಂತ BTM ಲೇಔಟಲ್ಲಿ. ಗಾಡಿ ಬಗ್ಗೆ ಹೇಳ್ಬೇಕಂದ್ರೆ ಇದು Matter Era 5000 Plus, three modes, eco, city, sports. India's first electric geared bike, ಅಂದರೆ world's first electric geared bike. ನಿಮ್ಮ ಗಾಡಿಯಲ್ಲಿ 12 ಕಾಂಬಿನೇಷನ್ ಸಿಗುತ್ತೆ. ಮೂರು ಮೋಡಲ್ಲಿ ನೀವು ಫೋರ್ ಗಿಯರ್ಸಲ್ಲಿ ಹೋಗ್ಬೋದು. ನಿಮಗೆ ಟಾಪ್ ಸ್ಪೀಡ್ 105 ಸಿಗುತ್ತೆ. ಫುಲ್ ರೇಂಜ್ ಚಾರ್ಜಲ್ಲಿ 125 kilometers real range ಸಿಗುತ್ತೆ. ಮತ್ತು ಸರ್ಟಿಫೈಡ್ ರೇಂಜ್ 172. ನಿಮಗೆ ಮೂರು ಐದು ಕಲರ್ ಇದೆ, ಬ್ಲ್ಯಾಕ್, ವೈಟ್, ರೆಡ್, ಬ್ಲೂ ಮತ್ತು ಗ್ರೇ. ಶೋರೂಮ್ BTM ಲೇಔಟಲ್ಲಿ ಓಪನ್ ಆಗಿದೆ. ಸೊ ಪ್ಲೀಸ್ ಬನ್ನಿ, ಟೆಸ್ಟ್ ರೈಡ್ ತಗೊಳ್ಳಿ ಮತ್ತು ಫೀಡ್ಬ್ಯಾಕ್ ಕೊಡಿ ಗಾಡಿ ಹೆಂಗಿದೆ ಅಂತ. Thank you so much.